ಎಲ್ರಿಗೂ ನಮಸ್ಕಾರ. ಇನ್ನೇನು ಒಂದು ಮೂರು ದಿನದಲ್ಲಿ Varamahalaxmi ಹಬ್ಬ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಹೊಸ್ದಾಗಿ ಯಾರೆಲ್ಲ ಹಬ್ಬನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ, ಅಥವಾ ಗೊತ್ತಿಲ್ಲದಿರೋರ್ಗೂ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಗೊತ್ತಿರಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಈಗ ನೋಡಿ, ನಾವು Varamahalaxmi ಕಳಸಕ್ಕೆ ಅದ್ರ ಒಳಗಡೆ ಯಾವೆಲ್ಲ ಮಂಗಳ ದ್ರವ್ಯನ ತುಂಬ ಹಾಕ್ಬೋದು, ಯಾವೆಲ್ಲ ಮಂಗಳ ದ್ರವ್ಯಗಳನ್ನ ಹಾಕಬೇಕು ಅನ್ನೋದನ್ನು ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನ್ನ ಕೊಟ್ಟು ಹೇಳ್ತಾ ಇದ್ದೀನಿ. ಗೊತ್ತಿಲ್ಲದಿರೋರು ತಿಳ್ಕೊಳ್ಳಿ. ನೋಡಿ, ಈಗ ಮೊದಲನೇದಾಗಿ ನಾವು Varamahalaxmi ಹಬ್ಬದ ಕಳಸಕ್ಕೆ ಮಡಿ ನೀರನ್ನ ಏನು ಮಡಿ ನೀರನ್ನ ತುಂಬಬೇಕಾಗುತ್ತೆ. ಈ ಮಡಿ ನೀರು ಏನಪ್ಪ ಅಂದರೆ, ಈ ನೀರನ್ನ ಮುಂಚೆನೇ ಯಾ ದಯವಿಟ್ಟು ಯಾವುದೇ ಕಾರಣಕ್ಕೂ ಮುಂಚೆನೇ ತುಂಬಿಟ್ಕೊಳ್ಳೋಕೆ ಹೋಗಬೇಡಿ. ನೀವು ಸ್ನಾನ ಆಗಿ ಬ ಬರ್ತೀರಲ್ವ, ಇನ್ನು ಪೂಜೆ ಮಾಡೋದಕ್ಕೆ ಅಂತ ಬರ್ತೀರಲ್ವ, ಆವಾಗ ಈ ಕಳಸಕ್ಕೆ ಈ ಮಡಿ ನೀರನ್ನ ತುಂಬಿಟ್ಕೊಳ್ಳಿ. ಮತ್ತು ಈ ನೀರನ್ನ ಎಷ್ಟು ತುಂಬಬೇಕಪ್ಪ ಅಂದರೆ, ನಾವೇನು ಕಾಯಿ ಚೊಂಬಿಗೆ ಈಗ ನಾವು Kalasa ಇಟ್ಕೊಂಡಿರ್ತೀವಲ್ಲ, ಕಳಸಕ್ಕೆ ನಾವು ಕಾಯಿ ಇಟ್ಟಾಗ ನೀರು ಆಚೆ ಚೆಲ್ಲೋ ಥರ ಇರಬಾರ್ದು, ಅಷ್ಟು ನಾವು ನೀರನ್ನ ತುಂಬಬೇಕಾಗುತ್ತೆ ಕಳಸಕ್ಕೆ. ಈಗ ಇದು ನೀರಲ್ಲದೆ ನಾವು ಇದ್ರ ಜೊತೆಗೆ ಇನ್ನೊಂದಷ್ಟು ಪದಾರ್ಥಗಳನ್ನೂ ಹಾಕ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾವು ಕಾಯಿ ಏನು ಇಡ್ತೀವಿ ಚೊಂಬಿಗೆ, ಆವಾಗ ನೀರು ಯಾವುದೇ ಕಾರಣಕ್ಕೂ ಆಚೆ ಚೆಲ್ಲಬಾರ್ದು. ಅಷ್ಟನ್ನು ನಾವು ಕಳಸಕ್ಕೆ ನೀರನ್ನ ಹಾಕಬೇಕಾಗುತ್ತೆ. ಈ ನೀರಿಗೆ ಸ್ವಲ್ಪ ಗಂಗಾಜಲ ಮತ್ತು ಇನ್ನೊಂದು ಗಂಜಲ ಅಥವಾ ಗೋಮಯ ಅಂತ ಏನು ಹೇಳ್ತೀವಿ, ಗಂಜಲ ಮತ್ತು ಗೋ ಗಂಜಲ ಅಥವಾ ಗೋಮಯ ಅಂತ ಏನು ಹೇಳ್ತೀವಲ್ಲ, ಇದನ್ನು ಕೂಡ ಹಾಕಬೇಕಾಗುತ್ತೆ. ನಾವೇನು ನೀರಿನ ಒಳಗೆ ಗಂಗಾಜಲ ಇದ್ದರೆ ಗಂಗಾಜಲನ ಹಾಕ್ಕೊಳ್ಳಿ, ಒಂದು ಒಂದು ಕ್ಯಾಪ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇಲ್ಲಾಂದರೆ ಒಂದೆರಡು ಡ್ರಾಪಷ್ಟು ಗಂಜಲ ಅಥವಾ ಗಂಗಾ ಗೋಮಯನ ಹಾಕ್ಕೊಳ್ಳೋದ್ರಿಂದ ಏನು ನಾವು ಶುದ್ಧ ಆಗುತ್ತೆ ಅಂತ ಹೇಳ್ತೀವಲ್ಲ, ಗಂಗಾ ಸ್ನಾನ ತುಂಗಪಾನ ಅಂತ ಹೇಳ್ತಾರೆ ಅಲ್ವಾ, ಗಂಗಾ ಜಲನ ಹಾಕಿದ್ರೆ ಎಲ್ಲನೂ ಶುದ್ಧ ಆಗುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೇ ಗ ಗಂಗಾಜಲ ಅಥವಾ ಗೋಮಯ. ಇನ್ನು ಮತ್ತೇನು ಹೇಳಬೇಕಾಗಿಲ್ಲ ಗಂಜಲನ ಯಾಕೆ ಯೂಸ್ ಮಾಡ್ತೀವಿ ಅಂತ. ಸೊ ಇದು ಈಗ ನೀರಿಗೆ ಇದೊಂದು ಎರಡನ್ನು ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಏಕೆಂದರೆ ಲಕ್ಷ್ಮಿ ಇರುವಂಥದ್ದು ಹಸುವಿನ ಗಂಜಲದಲ್ಲೇ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಹಾಕೋದು ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ಕಳಸಕ್ಕೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕೋಬೇಕಾಗತ್ತೆ.
ಅರಿಶಿನ ಕುಂಕುಮ ಇಲ್ದಲೇ ಯಾವುದೇ ಪೂಜೆ ಸಹ ಸಂಪೂರ್ಣ ಆಗೋದೇ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಕಳಸಕ್ಕೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕ್ಕೊಳ್ಳಿ. ಅದಾದಮೇಲೆ ಬಟ್ಲಡಿಕೆ, ಲಕ್ಷ್ಮೀ ಬಟ್ಲಡಿಕೆನ ಲಕ್ಷ್ಮೀ ತಾಯಿಯ ಸ್ವರೂಪ ಅಂತಲೇ ಹೇಳ್ತಾರೆ ಅಲ್ವಾ? ಆದ್ದರಿಂದ ಬಟ್ಲಡಿಕೆನೂ ಕೂಡ ನಾವೇನು ಈ ಕಳಸಕ್ಕೆ ತುಂಬಬೇಕಾಗುತ್ತೆ. ಒಂದು ಮೂರು ಇಲ್ಲ ಐದು ಬಟ್ಲಡಿಕೆನ ಹಾಕ್ಕೊಳ್ಳಿ. ಚೂರು ಅಡಿಕೆನ ಹಾಕ್ಕೊಂಬೇಡಿ. ಬಟ್ಲಡಿಕೆ ಅಂತ ಕೇಳಿದ್ರೆ ಗ್ರಂಥಿಗೆ ಅಂಗಡೀಲಿ ಕೊಡ್ತಾರೆ. ಅದೇ ಥರ ಬಟ್ಲಡಿಕೆನ ನಾವು ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಚಿನ್ನ ಬೆಳ್ಳಿನೂ ಕೂಡ ನಾವು ಕಳಸಕ್ಕೆ ಹಾಕ್ಕೋಬೇಕಾಗುತ್ತೆ. ಬೆಳ್ಳಿ ಕಾಯಿನ್ಸು ಇಲ್ಲ ಚಿನ್ನ ಗೋಲ್ಡ್ ಕಾಯಿನ್ಸು ಏನಾದರೂ ಇದ್ದರೂ ಕೂಡ ನಾವು ಕಳಸಕ್ಕೆ ಹಾಕ್ಕೋಬೇಕು ಹಾಕ್ಕೋಬೋದು. ಇಲ್ಲ ಅಂದವರು ಇಂಥದ್ದನ್ನೇ ಹಾಕಬೇಕು ಅಂತ ಏನಿಲ್ಲ, ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇಲ್ಲಾಂದರೆ ಚಿನ್ನದಾಗಿದ್ದರೆ ಒಂದು ಚಿಕ್ಕದಾಗಿರುವಂಥ ಮೂಗ್ಬೊಟ್ಟಿದ್ರೂ ಕೂಡ ನಾವು ಆ್ಯಡ್ ಮಾಡ್ಕೊಬೋದು. ಬೆಳ್ಳಿ ಶ್ರೇಷ್ಠ, ಚಿನ್ನಕ್ಕಿಂತ ಬೆಳ್ಳಿ ಶ್ರೇಷ್ಠ ಅಂತ ಹೇಳ್ತಾರೆ ಅಲ್ವಾ? ಬೆಳ್ಳಿದೇನಾದರೂ ಇದ್ರೂ ಕೂಡ ನಾವು ಕಳ್ಸಕ್ಕೆ ಹಾಕ್ಕೋಬೋದು. ಇನ್ನು ಅದಾದಮೇಲೆ ನಾವು ಕಾಯಿನ್ಸ್ಗಳನ್ನ ಹಾಕ್ಕೊಬೇಕು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಷ್ಟಲಕ್ಷ್ಮಿ ಸಂಕೇತವಾಗಿ ನಾವು ಎಂಟು ಕಾಯಿನ್ಸ್ಗಳನ್ನ ಕಳ್ಸೋಕ್ಕೆ ಹಾಕ್ಕೊಬೇಕಾಗುತ್ತೆ. ಒಂದು ಒಂದೊಂದು ರೂಪಾಯಿ ಕಾಯಿನ್ನ ಎಂಟನ್ನು ತ ಎತ್ತಿಟ್ಕೊಂಡು ಆ ಎಂಟು ಕಾಯಿನ್ಗಳನ್ನ ನಾವು ಅಷ್ಟಲಕ್ಷ್ಮಿ ಸಂಕೇತವಾಗಿ ಕಳ್ಸೋಕ್ಕೆ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಗಳು ಅಂದರೆ ತಾಯಿ ಲಕ್ಷ್ಮಿಗೆ ತುಂಬ ಇಷ್ಟ ಅಂತೆ, ಅದಕ್ಕೋಸ್ಕರ ಕಾಯಿನ್ಗಳನ್ನೂ ಕೂಡ ಕಳ್ಸೋಕ್ಕೆ ನಾವು ಆ್ಯಡ್ ಮಾಡ್ಕೊಬೋದು. ಇದಾದಮೇಲೆ ಲಾವಂಚದ ಬೇರು. ಈ ಲಾವಂಚದ ಬೇರು ಬಗ್ಗೆ ನನಗೂ ಅಷ್ಟು ಐಡಿಯಾ ಇರಲಿಲ್ಲ, ನನಗೂ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ಕೂಡ. ಆದರೆ ಒಬ್ಬರು ನನಗೆ ಹೇಳಿದ್ರು, ಇದನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು, ಕಳಸಕ್ಕೆ ತುಂಬಾ ಶ್ರೇಷ್ಠ, ಇಲ್ಲ ಎಲ್ಲದಕ್ಕಿಂತನೂ ಲಾವಂಚದ ಬೇರು ಕಳಸಕ್ಕೆ ನಾವು ಹಾಕ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ ಅಂತ. ಅದಕ್ಕೋಸ್ಕರ ನೀವು ಕೂಡ ಕಳಸದೊಳಗೆ ಈ ಲಾವಂಚದ ಬೇರನ್ನ ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದು. ನಾವು ಹೂವು ಹೂವನ್ನು ಕೂಡ ನಾವು ಕಳಸದಲ್ಲಿ ಹಾಕ್ಕೊಬೇಕಾಗುತ್ತೆ, ಹಾಕ್ಕೊಂಡು ಪೂಜೆನ ಮಾಡಬೇಕಾಗುತ್ತೆ. ಇನ್ನು ಅದಾದಮೇಲೆ ಡ್ರೈ ಫ್ರೂಟ್ಸ್ ಇದು. ಕೆಲವರು ಡ್ರೈ ಫ್ರೂಟ್ಸ್ನ ಹಾಕ್ತಾರೆ, ಆದರೆ ನಾನಂತೂ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕೆ ಅಂದರೆ ಕಿ ಡ್ರೈ ಫ್ರೂಟ್ಸ್ನ ನಾವೇನು ಕಳಸದೊಳಗೆ ಹಾಕಿರ್ತೀವಿ, ಅದು ಒಂದೊಂದು ಸಲ ಏನಾಗಿರುತ್ತೆ ಅಂದರೆ ನಾವು Kalasa ತೆಗೆಯೋ ಅಷ್ಟರಲ್ಲಿ ಆ ಕಳಸದೊಳಗೇ ಹಾಳಾಗಿಬಿಟ್ಟಿರುತ್ತೆ. ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ ಅದು ಬೇಗನೆ ಹಾಳಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ನೀರಲ್ಲಿ ಹಾಕಿಟ್ಟಾಗ ಅದು ಬೇಗನೆ ಹಾಳಾಗ್ಬಿಟ್ಟಿರುತ್ತೆ. ಹಾಕೋತಾರೆ ಕಳಸಕ್ಕೆ, ಹಾಕ್ಕೊಳ್ಳಲ್ಲ ಅಂತಿಲ್ಲ, ನಿಮಗೂ ಬೇಕಂದರೆ ನೀವು ಹಾಕ್ಕೊಳ್ಳಿ. ಆದರೆ ನಾವೇನಾದರೂ ಕಳಸನ ಎರಡು ದಿನ ಅಥವಾ ಮೂರು ದಿನ ತೆಗೆಯೋದು ಆಗಿಬಿಟ್ರೆ ಏನಾಗ್ಬಿಟ್ಟಿರುತ್ತೆ, ಹಾಳಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಕಳಸದ ನೀರು ಕಳಸದ ನೀರಾಗಿರ್ಬೋದು ಅಥವಾ ಕಾಯಿ ಆಗಿರ್ಬೋದು ಹಾಳಾಗಬಾರ್ದು. ಅದಕ್ಕೋಸ್ಕರ ಬೇಕು ಅಂದವರು ಹಾಕ್ಕೊಳ್ಳಿ, ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಇದಿಷ್ಟು ನಾವು ಕಳಸಕ್ಕೆ ಹಾಕುವಂತಹ ಪದಾರ್ಥಗಳು, ಕಳಸದ ಒಳಗಡೆ ಹಾಕುವಂತಹ ಪದಾರ್ಥಗಳು. ನ ಎಲ್ಲರೂ ಕೂಡ ಸಂತೋಷವಾಗಿ Varamahalaxmi ಹಬ್ಬನ ಆಚರಣೆ ಮಾಡಿ ತಾಯಿ ಲ ಲಕ್ಷ್ಮಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು ಎಲ್ಲದನ್ನು ಕೊಟ್ಟು ಕಾಪಾಡಲಿ.
ಎಲ್ಲರಿಗೂ ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸ ಸಂಪೂರ್ಣವಾಗಿ ಕೈಗೂಡಲಿ ಅಂತ ನಾನು ಕೂಡ ಆ ತಾಯಿನ ಪೂ ಬೇಡ್ಕೋತೀನಿ. ನಾವು ಆ ತ ಆಡಂಬರದಿಂದಲೇ ಪೂಜೆ ಮಾಡಿ ತಾಯಿನ ಒಲಿಸ್ಕೊಬೇಕು ಅನ್ನೋದು ತಪ್ಪಾಗಿರುತ್ತೆ. ಆಡಂಬರದಿಂದನೇ ಪೂಜೆ ಮಾಡಿದ್ರೆ ಲಕ್ಷ್ಮಿ ಒಲಿತಾಳೆ ಅನ್ನೋದು ತಪ್ಪು. ನಾವು ಮಾಡೋ ಪೂಜೆಯಲ್ಲಿ ಶ್ರದ್ಧೆ ಇದ್ದು ನಾವು ಬೇಡ್ಕೊಳ್ಳೋ ಅಂಥ ಬೇಡಿಕೆ ಏನಿದ್ರು ನಿಯತ್ತಾಗಿದ್ದರೆ ತಾಯಿ ಲಕ್ಷ್ಮಿ ಖಂಡಿತವಾಗ್ಲೂ ಒಲಿದೇ ಒಲಿತಾಳೆ. ನಾವು ಮಾಡೋವಂಥ ಕೆಲಸದಲ್ಲಿ ಗಮನ ಇಟ್ಟು ಶ್ರದ್ಧೆ ಇಟ್ಟು ಮಾಡೋದ್ರಿಂದ ಎಲ್ಲನೂ ಕೂಡ ನಮ್ಮ ಕೈಗೂಡುತ್ತೆ ಅನ್ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.